ಹೆಸರನ್ನ ಮೈಸೂರು ಶ್ರೀ ಅಂತ ಬದಲಾಯಿಸಬೇಕು ಅಂದ್ರೆ ಪಾಕನ ಹೆಸರಿದೆಯಲ್ಲ ಬೇಡ ಅಂತ ನಮ್ಮ ಭಾರತೀಯರ ಭಾವನಾತ್ಮಕ ಒಂದು ಏನೋ ಒಂಥರ
ಮೈಸೂರು ಶ್ರೀ ಏನಂತ ಚರ್ಚೆ ಆಗ್ತದೆ ಸರ್, ಅದು
ನೋಡಿ,
ಚರ್ಚೆ ಆಗ್ತಾ ಇದೆ ಸಾಕಷ್ಟು.
ನಾವು ಕನ್ನಡ ಭಾಷೆ ಇರ್ಬೋದು, ಸಂಸ್ಕೃತ ಇರ್ಬೋದು, ಎರಡರಲ್ಲೂ ಸಹ ಅದು ಉಲ್ಲೇಖ ಇದೆ. ಪಾಕ ಅಂದರೆ ಸಿಹಿ, ನಮ್ಮ ಕನ್ನಡದಲ್ಲಿ ಪಾಕಂ ಅಂತ ಅಥವಾ ಇನ್ನೊಂದು ಪದ, ಕೆಲವು ಪದಗಳಿದೆ ಸಂಸ್ಕೃತದಲ್ಲಿ, ಅದರಿಂದ ಉದ್ಭವ ಆಗಿ ಕನ್ನಡಕ್ಕೆ ಬಂದಿರೋದು ಪಾಕ ಅಂತ. ಅದಕ್ಕೂ ಪಾಕಿಸ್ತಾನ್ಗೆ ಏನು ಸಂಬಂಧವಿಲ್ಲ. ಇಂಥ ನೋಡಿ, ಏನು ಇಂಥ ಒಂದು
ಅದು ಅಪ್ರಸ್ತುತ ಚರ್ಚೆ,
ಚರ್ಚೆಗಳು
ನಿಜಕ್ಕೂ ಏನು ಅಪ್ರಸ್ತುತ ಚರ್ಚೆಗಳಿಗೆ ನಾವು ಏನು ಉತ್ತರ ಕೊಡೋದೇ ಬೇಡ ಅಂತ ನನ್ನ ಅಭಿಪ್ರಾಯ.
ಅಪ್ರಸ್ತುತ. ಮೈಸೂರು ಪಾಕ್ ಅನ್ನೋದು ಒಂದು ಮೈಸೂರು ಮಹಾರಾಜರಿಂದ ಬಂದಿದ್ದು ಅಂತ
ಅದಕ್ಕಿಂತ ಹೆಚ್ಚಾಗಿ ಪಾಕ ಅಂದರೆ ಅದು ಮೈಸೂರು, ಮೈಸೂರಿನಲ್ಲಿ ಮೈಸೂರಿನಲ್ಲಿ ಅಂದರೆ ಕೊಡ ಕನ್ನಡ ಅಲ್ಲಿ ಅದು ಸಿಹಿ ಅಷ್ಟೇ.
ಆ ಹೆಸರು ಬಂದಿದ್ದು ಅಂತ.
ಸಿಹಿ ಅಂತ.
ಅದ್ರ ಅದರಲ್ಲಿ ಏನು ಎರಡು ಅರ್ಥ ಇಲ್ಲ. ಈ ಥರ ಹುಡ್ಕೊಂಡು ಹೋದರೆ ಎಷ್ಟೋ ಪದಗಳಲ್ಲಿ ಏನೇನೋ ತಪ್ಪುಗಳು ಕಾಣ್ಬೋದು. ಅದರಲ್ಲೇನು ಇದು ಇಂಥ ಒಂದು ಬದಲಾವಣೆ ಮಾಡೋ ಅವಶ್ಯಕತೆ ಇಲ್ಲ.
ಯಾಕೆಂದ್ರೆ ಬೇರೆ ರಾಜ್ಯಗಳಲ್ಲಿ ಸ್ವೀಟ್ಸ್ ಅಂಗಡಿಗಳೆಲ್ಲ ಈ ಥರ ಚೇಂಜ್ ಮಾಡ್ತಾ ಇದ್ದಾರೆ ಸರ್. ಅದಕ್ಕೆ ರಾಜ್ಯ
ರಾಜಸ್ಥಾನದಲ್ಲಿ ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ.
ಮೈಸೂರು ಶ್ರೀ ಅಂತ ಬದಲಾವಣೆ ಮಾಡ್ಕೊಂಡಿದ್ದಾರೆ.
ಬೇರೆ ಬೇರೆ ರಾಜ್ಯಗಳು ಮೈಸೂರು ಶ್ರೀ ಅಂತೇಳಿ ಚೇಂಜ್ ಮಾಡಿ.
ಅದು ನಾವು ಯಾವ ರೀತಿ ಅವ್ರಿಗೆ ಈ ಒಂದು ಜಾಗೃತಿ ಮೂಡಿಸುವಂಥದ್ದು ಕೆಲಸ ಮಾಡ್ಬೋದು ಅದನ್ನು ನೋಡೋಣ ಮಾಡೋಣ.
ಓಕೆ ಸರ್, ಓಕೆ ಸರ್. ಈಗ ಸದ್ಯಕ್ಕೆ ಏನು ಅವರ ರಾಯಭಾರಿ ಮಾಡ್ಕೊಂಡ್ರ ಬದಲು ನಮ್ಮ ಮೈಸೂರು ಮಹಾರಾಜರು ಯದುವೀರ್ ಅವ್ರನ್ನೇ ರಾಯಭಾರಿ ಮಾಡ್ತಾರೆ.
ನಾನು ಆಗಲೇ ಹೇಳಿದ್ದೀನಿ, ನಾವು ಹಿಂದೆನೂ ಸಹ ಇದು ಯಾವುದೇ ಕಮರ್ಷಿಯಲ್ ಏನು ತಗೊಳ್ದೇನೆ ರಾಯಭಾರಿಗಳು ಪ್ರವಾಸೋದ್ಯಮ ಇಲಾಖೆಗೆ ಸೇವೆ ಸಲ್ಲಿಸಿದ್ದೀವಿ ಮತ್ತು ಅನೇಕ ಕೆಲಸದಲ್ಲಿ ಮಾಡಿದ್ದೀವಿ, ಬರೀ ಸೇವೆ ದೃಷ್ಟಿಯಲ್ಲಿ ಮಾಡಿದ್ದೀವಿ.
ಬಂದಿದೆ ಸರ್.
ಅದು ಯಾವತ್ತೂ ಸಹ ನಾವು ಸಿದ್ಧ. ಆದರೆ ಈ ಏನು ಸದ್ಯದಲ್ಲಿ ರಾಜಕೀಯ ವೃತ್ತ ಜೀವನ ಪ್ರಾರಂಭ ಆಗಿರೋ ನಂತರ ಮತ್ತು ಅನಿವಾರ್ಯವಾಗಿ ಇಂಥ ಕೆಲಸದಲ್ಲಿ ನಾವು ಪಾಲ್ಗೊಳ್ಳೋಕ್ಕಾಗಲ್ಲ. ಇದು ಏನೇ ಇದ್ದರೂ ನೋಡಿ, ಮೈಸೂರು ಸ್ಯಾಂಡಲ್ ಸೋಪ್ ಅದೇ ಅಂತೆ ಒಂದು ಬ್ರ್ಯಾಂಡು.
ಅಲ್ಲ, ಸರ್ಕಾರ ಏನಾದ್ರು
ನಾವು ವಾದ ಮಾಡ್ತಾ ಇರೋದು ಒಂದೇ ಅಂಶ, ಇದು ಕನ್ನಡಿಗರ ಪ್ರೋತ್ಸಾಹಕ್ಕಾಗಿ, ಕನ್ನಡ ಪ್ರೋತ್ಸಾಹಕ್ಕಾಗಿ ಮತ್ತು ಕರ್ನಾಟಕದ ಒಂದು ಹಿತದೃಷ್ಟಿಯಲ್ಲಿ ಇದನ್ನ ಬಳಸಬೇಕಾಗಿರ್ತಕ್ಕಂಥ ಒಂದು ಬ್ರ್ಯಾಂಡು. ಸೊ ಆ ನಿಟ್ಟಿನಲ್ಲಿ ಇಂಥ ಒಂದು ಸ್ಥಾನ ಬಂದಾಗ ರಾಯಭಾರಿ ಸ್ಥಾನ ಯಾರಿಗೋ ಕೊಡೋದು ಒಳ್ಳೆ ಕೆಲಸ, ಅದು ಬ್ರ್ಯಾಂಡ್ ಅಸೋಸಿಯೇಷನ್ಗೋಸ್ಕರ. ಒಬ್ಬರು ಕನ್ನಡಿಗರು ಯಾರು ಸಮಸ್ತ ಭಾರತದಲ್ಲಿ ಗುರುತಿಸಿದ್ದಾರೆ ಅವ್ರಿಗೆ ಒಂದು ಒಳ್ಳೆಯ ಅವಕಾಶ, ಇನ್ನೂ ಅವ್ರಿಗೆ ಪ್ರೋತ್ಸಾಹವನ್ನು ಕೊಡುತ್ತೆ. ಈ ಒಂದು ಒಳ್ಳೆ ಬ್ರ್ಯಾಂಡ್ ಜೊತೆ ಅಸೋಸಿಯೇಟ್ ಆಗೋ ಮೂಲಕ ನಮ್ಮ ಕನ್ನಡ ನಾಡಿಗೂ ಕೂಡ ಒಂದು ಸ್ವಲ್ಪ ಹೆಚ್ಚು ಒಂದು ಜಾಗೃತಿ ಮೂಡಿಸುವಂಥದ್ದು ಅಥವಾ ಒಂದು ಅರಿವು ಮೂಡಿಸುವಂಥದ್ದು ಕೆಲಸ ಆಗತ್ತೆ. ಸೊ
ತಮ್ಗೇನಾದ್ರು ರಾಯಭಾರಿಯಾಗಿ ಆಗಿ ಅಂತ ಹೇಳಿದ್ರೆ ಸರ್ಕಾರ ಮನವಿ ಮಾಡಿದ್ರೆ ಒಪ್ಕೊಳ್ತೀರಾ ಸರ್?
ಎಲ್ಲ ನಾವು ಒಪ್ಕೊಳ್ಳಲ್ಲ, ಅದೆಲ್ಲ ಬೇಕಾಗಿಲ್ಲದೆ ಇರ್ತಕ್ಕಂಥದ್ದು ಕೆಲಸ. ನಮ್ಮ ಅಭಿಪ್ರಾಯದಲ್ಲಿ ಸ್ಯಾಂಡಲ್ ಸೋಪ್ ಏನಿದೆ ಅದೇನೇ ಬ್ರ್ಯಾಂಡು, ಯಾರೂ ಬೇಕಾಗಿಲ್ಲ. ಆದರೆ ಇದು ರಾಯಭಾರಿನೂ ಆಧುನಿಕ ಕಾಲದಲ್ಲಿ ಅದೇನು ಸಹಜ, ಅದೇನು ಸಮಸ್ಯೆ ಸಮಸ್ಯೆ ಇಲ್ಲ. ಕಮರ್ಷಿಯಲ್ ಇದರಲ್ಲಿ ಎಲ್ಲ ಇದು ಸಹಜವಾಗಿ ನಡೆಯುವಂಥದ್ದು. ಅವ್ರು ಆಯ್ಕೆ ಮಾಡುವಾಗ ಯಾರ ಒಂದು ತಜ್ಞರು ಏನು ಹೇಳಿದ್ದಾರೆ ಅದನ್ನ ಅವರು ಸ್ವಲ್ಪ ವರದಿ ಬಿಚ್ಚಿಡಲಿ,
ಕನ್ನಡಿಗರಿಗೆ ಅವಕಾಶ ಕೊಡಬೇಕು ಅಂತ ನಿಮ್ಮ ಅಭಿಪ್ರಾಯ ಸರ್?
ಅದು ಸೂಕ್ತ. ಇದು ಕನ್ನಡ ಬ್ರ್ಯಾಂಡ್ ಇದು.
ಹಾಂ, okay, thank you sir, thank you.
Okay, thank you.